ನೆಲ್ಲ ನೆಲ್ಲ ಸರಳ ನಿಲ್ಲ ಓಡ್ಬೇಡ್ ಬಾ ಏನಾಗಿಲ್ಲ ಬಾ ಮಾದ ಎಲ್ಲ ಕಡೆ ಹೋದ ಗುಳು ಗುಳು ಅಣ್ಣವ ಆಯ್ಸಿ ಈಗ ಓಡಿ ಆರಾಮ ಆರಾಮಮ್ಮ ಹಾ ಇಲ್ಲಿ ಒಂದು ಸ್ವಲ್ಪ ಬಡ ಐತಿ ಅಡ್ಜಸ್ಟ್ ನಿಲ್ರಿ ಯಾಕಂದ್ರ ಇವತ್ತು ಇಡೀ ಉತ್ತರ ಕರ್ನಾಟಕ ಸ್ಟೇಜ್ ಮೇಲೆ ಐತಿ ಸೊ ಎಲ್ಲಾ ಕಲಾವಿದ್ರನ್ನ ಒಂದು ಮಕ್ಕಳ ಎಲ್ಲದಕ್ಕೂ ಸಪೋರ್ಟ್ ಮಾಡೋ ನಮ್ಮ ಅಜ್ಜಾರ್ ಹುಟ್ಟು ಹಬ್ಬದ ಶುಭಾಶಯಗಳು ಹಜ್ಜಾರ ಯಾಕಂದ್ರ ಪ್ರತಿಯೊಂದಕ್ಕೂ ನಮಗೆ ಎಲ್ಲದಕ್ಕೂ ಸಲಹೆ ಕೊಡ್ತಾರ ಏನೋ ತೊಂದರೆ ಹೋದ್ರೂ ಹೇಳ್ಕೊಂಡ್ರು ಅದಕ್ಕೊಂದು ಏನೋ ಒಂದು ಹೇಳ್ತಾರ ಸಪೋರ್ಟ್ ಆಗಿ ನಿಲ್ತಾರ ಸೊ ಅದಾರ ಇವತ್ತು ಉತ್ತರ ಕಡದ ಎಲ್ಲ ಹೆಸರಂತ ಕಲಾವಿದ್ರ ನೀನ್ ಸೊ ಸೊ ಅದ ಇಲ್ಲಿ ಅದೊಂದು ಖುಷಿ ಆಗತ್ತೆ ನಮಗ ಇವತ್ತು ಇಲ್ಲಿ ಕೂತಂತ ಎಲ್ಲ ಕಲಾ ಇದ್ರೆ ಒಂದೊಂದ್ ಸಣ್ಣ ಸಣ್ಣ ಏನೇನೋ ಒಂದ್ ಸಣ್ಣ ಪುಟ ನಾವ್ ಹೆಸರು ಮಾಡಿಪ್ಪಾ ಅಂದ್ರ ಎಲ್ಲಾ ಹುಲಿಗುಡ ನಿಮ್ಮಿಂದ ಇಷ್ಟ ಪಡ್ತೇನೆ ನಾನು ಯಾಕಪ್ಪ ಅಂದ್ರ ಏನೋ ಒಂದು ಹಾಡ್ ಒಂದು ವಿಡಿಯೋ ಆತು ಒಂದು ರೀಲ್ಸ್ ಆತು ನೋಡಿ ಮುಂದೆ ಶೇರ್ ಮಾಡಿದಾಗ ನಮ್ಮಂತರ ಸಣ್ಣ ಪುಟ್ಟ ಕಲಾವಿದ್ರ ಪರಿಚಯ ಆಗ್ತಾರ ಸೊ ಮೈನ್ ಕಪ್ ಈ ಸಲ ಕಪ್ ನಮ್ಮ ಹನುಮಂತನ ಗೆದ್ದ ಹ ಇನ್ ಏನಾರ ವೇಟಿಂಗ್ ಅದು ಅಂದ್ರೆ ಬಾಳ್ವನ ಸಂಬಂಧ ವೇಟಿಂಗ್ ಅದು ಎಲ್ಲಾರು ಬೀಳ್ಕೂರಿ ಅದೊಂದು ಕಪ್ ಈ ಕಡೆ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ ಆ ಸಿ ಬಿ ಗಪ್ಪ ನನ್ನ ಬಾಯ ಸುದ್ದಿಲ್ಲ ಗಪ್ಪು ಏನಾರ ಅಂದನ್ ಯಾವ ಕೊಡ್ಸ ಇಲ್ಲಿ ಏನ ಹಾ ಸೊ ಬಾಳ ಮಂದಿ ಹೇಳಿಗ ಇಲ್ಲಿ ಕುತ್ಕೊಂಡು ಹೇಳ್ರಿ ಡೈಲಾಗು ಹೇಳ್ರಿ ಅಂತೇಳಿ ಇಲ್ಲಿ ಯಾವ ನಾವು ಎದಕ್ಕೆ ಬಂದು ಅದನ್ ತಿಳಿಯಾಗಿರ್ಲಿ ಅವೆಲ್ಲ ಡೈಲಾಗ್ ಎಲ್ಲಾ ಹಚ್ಚಬಾರ ನನ್ನ ಬಾಯ ಸುದ್ದಿಲ್ಲ ಸೊ ಮೊದ್ಲೇ ಮಾತು ನಮ್ಗೆ ಮೀಡಿಯಾದವ್ರು ಇದ್ದಾರ ಏನ್ ಅಂದ್ರೆ ಒಂದು ಒಂದ್ ಇಪ್ಪತ್ತ್ ಇಪ್ಪತ್ತೈದು ನಿಮಿಷ ಒಂದು ವಿಡಿಯೋ ಉದ್ದು ಹೋಗಿರ್ತೈತಿ ಆತರ ಏನಾರ ಒಂದ್ ಎರಡೇ ಡೈಲಾಗ್ ಡಬಲ್ ಮೀನಿಂಗ್ ಅಟ್ಟ ಕಟ್ ಮಾಡಿ ಹಾಕಿ ಅಲ್ಲಿ ಕಮಿಂಟ್ದಾಗ ಇಡೀ ನಮ್ ಕಾಂದಾನ ತೊಂದಿರ್ತಾರ ಸೊ ಹಂಗು ಬಾಳ ಆಗತ್ತಾವ ನಮಗ ಸೊ ದಯವಿಟ್ಟು ಯಾವ್ದೋ ಡೈಲಾಗ್ ಗಳಾಗಲಿ ಅಲ್ಲೇ ಕೇಳಿ ಕೇಳಿ ಅಲ್ಲೇ ಬಿಡ್ರಿ ಮಗಿಡ್ರಿ ಮೈನ್ ಇದ್ ಆಗಿದ್ ಇದರ್ಸು ಅನ್ನ ಮುಂದ್ ಹೇಳಿ ಮೈನ್ ಒಂದು ಡೈಲಾಗ್ ಹೇಳಿ ನಾ ಅಂತ ಹೇಳಿ ಆ ಆರು ಗಂಟೆಗೆ ಅಪ್ಲೋಡ್ ಮಾಡಿನ ಆರೇನು ಮಿಲಿಯನ್ ಹೋತದ ಏನ್ ಇತ್ತು ಅಂತದ್ರಾಗ ಹ ಆಮೇಲೆ ಮರನೇ ದಿನ ಒಂದು ಊರಿಂದ ಬರ್ತೈತಿ ನೀ ಮಾಡಿದ ವಿಡಿಯೋಕ್ ಒಂದು ದೊಡ್ಡ ಜಗಳಾಗಿತ್ತು ಹೇಳಿ ಟೇಷನ್ದಾಗ ಇದ್ರದ ನಾ ಏನ್ ಮಾಡ್ಲಿ ಓಮ್ ಅದೇನೋ ಡೈಲಾಗ್ಗಳು ಇರ್ತಾವ ಅವ್ನು ಊರ್ ಸಾಕು ಅವ್ನಿರ್ತಾನು ಸಾಕು ಇನ್ ಕೊಟ್ಟಿರ್ತಾನ ನಾ ಏನು ಮಾಡಲಿ ಆ ಸೊ ಹತ್ತ ಡೈಲಾಗ್ ಗಳು ಏನಾರ ಏನಾರು ಚಲೋ ಚಲೋ ಹೇದಾಗ ಇಲ್ಲೆ ನೆತ್ತಿ ಬಿಡ್ತ ಏನ್ಕೆಂದ್ರೆ ಹೇದಾಗ ಹಿಂಗೆ ನಮ್ ನೀವು ಓಡಿದಾಗ ನಾವು ಅನಿವಾರ್ಯ ಆಗಿ ಬಿಡ್ತಾವ್ ಸೊ ಹೇಳುದು ಇಷ್ಟ ಮಾಮಗೋರ ಇನ್ಸ್ಟಾಗ್ರಾಮ ಫೇಸ್ಬುಕ್ ಅವ ಯೂಟ್ಯೂಬ್ ಜಾತ್ರೆ ಹಿಡಿದು ಬಿಟ್ಟೈತಿ ನೋಡ್ರ ಮೊಬೈಲ್ ನೋಡ್ರಿ ಮಮ್ಮನು ಆಟ ತರಾಶಿನಾಗು ಎಭಿಷನ್ ನೋಡ ಏನದ ನೋಡಿ ನೋಡ ನೋಡ ಬಾಯಿ ನೋಡ ಮೊಬೈಲ್ ಅಭಿಷಾನ ಕಪ್ಕೊಂಡ್ರಿ ಒಪ್ಪ ಸೊ ಮೊಬೈಲ್ ಇಲ್ದ ಅನಿವಾರ್ಯ ಆಗಿಬಿಟ್ಟ ನಮ್ಮ ಜೀವನ ಯಾಕಪ್ಪ ಅಂದ್ರೆ ಸಣ್ಣ ಸಣ್ಣ ಹುಡುಗೋರು ಸಣ್ಣ ಸಣ್ಣ ಹುಡುಗರು ಕೈಯಾಗೋ ಮೊಬೈಲ್ ಐಟಿ ಇಟ್ಟಾಕಿಟ್ಟ ಎರಡು ಸಣ್ಣ ವಯಸ್ಸಿನ ಏನು ಸರಿ ಅಟ್ಟ ಸೊ ಬಾಳಷ್ಟು ಕೆಲ ಐತಿ ಇಲ್ಲ ವಿನಾಯಕ್ ಅದನು ಅವ ಹಾ ಸೊ ಇನ್ನ ಬಾಳ ಸಿಂಗರ್ ಅದಾರ ಲೇಡೀಸ್ ಸಿಂಗರ್ ಗಳು ಅದಾರ ವಿನಾಯಕ್ ಪ್ರಭು ಬಂದಾನ ಇನ್ನ ಬಾಳಷ್ಟು ಕಾರ್ಯಕ್ರಮ ಐತಿ ಸೊ ಒಂದು ಮಾತು ಹೇಳಕ್ ಇಷ್ಟ ಪಡ್ತೀನಿ ನಾನು ಏನೋ ಸ್ವಲ್ಪ ಅಲ್ಲಿ ಮುಲ್ಲಿ ದಕ್ಕಿ ಮುಕ್ಕಿ ಆದ್ರೆ ನಮ್ಮ ಅಂತ ಹೇಳಿ ಬಂದ ಅಡ್ಜಸ್ಟ್ ಮಾಡ್ಕೊಂಡ್ ದೊಡ್ಡಕ್ ಇಷ್ಟ ಪಡ್ತೀನಿ ಯಾಕಂದ್ರೆ ದಿವಸ ಇದ ಒಂದ್ ಕಡೆ ಏನ್ ಡ್ಯಾನ್ಸ್ ಬಂದಾಗ ಡ್ಯಾನ್ಸರ್ ಬಂದಾಗ ಹಿಂಗ್ ಮಾಡಕ ಹಿಂಗ ಮನ್ಕಾಲ್ ಬಿಡ್ತಿ ಕಾಲ್ ಹೇಳಿ ಹಿಂಗ ತಿಂಡಿ ಚಲೋಕ ನೀ ಡಾನ್ ಏ ನೀ ದೊಡ್ಡ ಏನ್ ಅವ್ರವ್ರ ತಿಂಡಿಯಾಗ ಇಲ್ಲಿ ಕಾರ್ಯಕ್ರಮ ಕಡಿಸ್ಬೇಡ್ರಿ ಯಾಕಂದ್ರೆ ವಿಶೇಷವಾಗಿ ಕಾರ್ಯಕ್ರಮ ಇರ್ತಾವ ಸೊ ಫೇಸ್ಬುಕ್ ಇನ್ಸ್ಟಾಗ್ ಬಗ್ಗೆ ನಾನು ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆದ್ರಿ ಎಲ್ಲ ನಿನ್ನ ಕಡೆ ಎಲ್ಲ ಮೊದಲ ಸನ್ಮಾನ ನಿನ್ಗ ಆಗ್ಬೇಕು ಏನ ಈ ಕಾಲದಾಗ ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿಲ್ಲ ಅಂದ್ರ ಯಾಕೆ ಅಕೌಂಟ್ ಇರ್ಲಿಕ್ಕೆ ನಿಡ್ದಿ ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕಾ ಹಾ ಬೇಕು ಸೊ ವಿಶೇಷ ಹಿಂಗೆಲ್ಲ ನಡ್

ಅಯ್ಯ ಕಲ್ಲ ಹರಿದತ್ತ ಅವ ಇನ್ನೇನು ಹ್ಞೂ ಪಾ ಅಂತ ಹೇಳಿ ಐಡಿಯ ಕೇಳಿ ಆಯ್ತಪ್ಪ ನಿನ್ನ ಪಾಲು ಮಾಡ್ತನು ನಿನ್ನ ಐಡಿ ಹೆಸರಿ ಹೇಳಿ ಇಟ್ಟದ ಏನು ಹೇಳ್ಬೇಕು ಐಡಿಯಾ ಹೆಸರ ಆಂಟಿಲವ್ರ ಹೆಸರು ಹೆಸರ ಮತ್ತೊಬ್ಬ ಇದ್ದ ಅವನಿಗೆ ಕೇಳಿ ಹುಲಿ ನಿನ್ನ ಐಡಿಯಾ ಹೆಸರೇನು ಪಿಂಕಿ ಲವರ್ ಪಿಂಟಿಯ ಮೂರ್ನೇದ್ ಬನ್ಯಾನಿ ಮೇಲೆ ಹಿಂಗ ನಿಂತಿದ್ದ ನಿಂದಟ್ ಹೇಳಿ ಬಿಡ ತಿಂಡಿದ್ರ ಬಾತ್ ಬಾಳ್ ಗುದಾಟ ನಡ್ದವಮ್ಮ ಗೋರ್ರ ಕೆಲವೊಂದು ಮಾತುಗಳು ನಗು ಬರ್ತೈತೆ ಆದ್ರೆ ಮೊಬೈಲ್ ಇಂದ ಭಾಳಷ್ಟು ಬಹಳಷ್ಟು ಬಹಳಷ್ಟು ಜೀವನಾನ ಹಾಕೋ ಚಲು ಚಲೋಕ ಕೆಟ್ಟ ಕೆಟ್ಟ ಐತಿ ಏನು ಒಳ್ಳೇದೈತಿ ಅಟ್ಟ ಇಷ್ಟ ತುಗರತ್ ಹೇಳಕ್ ಇಷ್ಟ ಪಡ್ತಾನೆ ಯಾಕಂದ್ರೆ ನಿಮ್ ಕಡೆ ಎರಡು ಮೊಬೈಲ್ಗಳು ಇರಬೇಕು ಇರ್ಬೇಕು ಅವ್ರ ಒಂದಿಂಗ್ ಮನಿಗೆ ಮಾತಾಡಕ ಒಂದ್ ಐಕ್ಕಿಗೆ ಮಾತಾಡಕ ಆ ರಾತ್ರಿ ಮೂರು ಗಂಟೆ ಮಠ ವಿಡಿಯೋ ಕಾಲ್ದಾಗ ಜಾಡ್ಸ್ಬೇಕಲ್ಲ ಹಾಕಿ ಆ ಮೂರ್ ಜಿ ಬಿ ನೆಟ್ ಖಾಲಿ ಮಾಡಿ ಕಂಪ್ನಿಯಾಗ ಕೇಳಬೇಕ ಬೀಳೋ ಬಾವಾ ಅಂತ ಹೇಳಿ ಅಲ್ಲಿ ಮಟ ನಾವೇ ಬೀಳ್ತು ಸೊ ಈ ಲೆವೆಲ್ ನಡೆದ್ ಬಿಡ್ರಿ ಜಗತ್ ಸೊ ಯಾವ್ದು ಡೈಲಾಗ್ ಯಾವ್ದು ಏನು ಕೆಳಕ್ ಹೋಗ್ಬೇಡ್ರಿ ಆ ಡೈಲಾಗ್ ನಾ ಇನ್ನ ಆರ್ಟಿಸ್ಟ್ ಬಾಳ ಅದಾರ ಒಂದ್ ಆರ್ ಸಿ ಬಿ ಡೈಲಾಗ್ ನಿಮ್ ಸಂಬಂಧ ಹೇಳಿ ದೈನ್ ಕೂಯ್ಬಿಡ್ಲಿ ಹಜರ್ ಅದಾರ ಯಾ ಡೈಲಾಗ್ ಹೇಳ ಪ್ಲೋ ಪ್ಲೋದಾಗ ನಾ ಎಲ್ಲ ಹೋಗಿ ಬಿಡ್ತೇನೆ ಹಾಸಿಗಳು ಹಿಂಗ ಹುಟ್ಟು ಬಿಡ್ತಾವ ಸೂರಜನ ರಘುವನ ಹೇಳ ನಾ ಮಾಯ್ ಬಿಟ್ಟಾಗ ಹೋಗಿ ಬಿಟ್ಟನು ಹಾಸಿಗಳು ಹೆಂಗ ಹೊಡ್ತಾವಂದ್ರ ಲಾಸ್ಟ್ ಟೈಮ್ ನಿಮ್ ಬಡ್ಡೆ ರಾಜ ಅದೊಂದು ಘಟನೆ ಇಲ್ಲಿ ಹೇಳ್ಬೇಕಂತ ಹೇಳಿ ಅನಿಸ್ ರಜರ್ ಹೇಳ್ರಿ ನನ್ ಜೋಡೇನ ಆಗಿದ್ದಾವ್ ಮಾದೇವನಾಗ ಹಾಸ್ಯ ಆಗ್ಯತ್ವರಿ ಅವ ಲಪಂಗ ರಾಜ ಜೀವನದಾಗ ಯಾರ ಬಗ್ಗೆನು ಕೆಟ್ಟ ಬಯಸಿಲ್ಲ ಸತ್ರು ಬಯಸುದಿಲ್ಲ ಒಂದ್ ಐದು ನಿಮಿಷ ಪ್ರ್ಯಾಂಕ್ ಚೈಟಿ ಸಡಲ್ ಆಗಿತ್ ನನಗೆ ಆ ಹಾ ಗಾಡಿ ಓಡ್ದೇ ಮಾಡುದು ಆ ಅಂದ ಸನ್ಮಾನ ಎಲ್ಲ ಮುಗಿತನ ಆಮೇಲೆ ಮತ್ತೆ ಮುಕ್ಕರ್ ಬಿಡ್ತಾರ ನೀ ದಾಟಿ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಡಾಕ್ ಬಂದ್ರು ಇವ ಇಲ್ಲಿ ಎಲ್ಲ ಇಲ್ಲಿ ಯಾರನು ಬಡ್ಕೊಂತ ಕೂತ ಇಲ್ಲಿ ಯಾರನೂ ಕೂತ ಜಗಳ ಬಿಗಿ ಹಿಡ್ತು ಕಾರ್ ಗಡಿಯಾಗ ಹತ್ತಿಸಿ ಸೂರಜನ್ನ ಕಲಿಸಿ ಬಿಟ್ಟ ಊರಿಂತ ಒಂದು ಆರು ಕಿಲೋಮೀಟರ್ ದಟ್ಟಿದ್ರ ಜರ ಒಂದು ಎಮ್ ಎಚ್ ಪಾಶಿಂಗ್ ಗಾಡಿ ಪ್ಯಾಂಪ್ಯಾಂಕ್ ಪ್ಯಾಂಪ್ಯಾಂಕ್ ಚಾಲು ಆತ ನಮ್ಮ ಹುಡುಗಿಟ್ಟ ಮನೆ ಮನೆ ಮದ್ವೆ ಆಗಿತ್ತು ಇಪ್ಪತ್ತೊಂದು ವಯಸ್ಸು ಡ್ರಾವರ್ ಅವ್ನ ಪಾಪ ಹಾ ರಗೋಣ ಬಾ ಹಂಗ ಕಾಮೆಂಟ್ ಮಾಡೋಣ ಸೊ ಡ್ರಾವರ್ಗ್ ಹೇಳಿನಿ ನಮ್ಮ ಹುಡುಗ ಹೇಳಿ ಆಕಾಶ ಹಿಂದೆ ಯಾವುದು ಅರ್ಜೆಂಟ್ ಐತೆ ಆಮೇಲೆ ಪಾಪ ದವಾಖಾನಿ ಪವಾಖಾನಿ ಹೋಗುದಿರ್ತೈತೆ ಸೈಡ್ ಕೊಡುಪಿ ಎಮ್ ಎಚ್ ಪ್ಯಾಶಿಂಗ್ ಗಾಡಿ ಬೌತ್ತ ದಾಡ್ತು ಹೋಗಿ ಸಿನಿಮಾದಾಗ ಅಡ್ಡ ಹಾಕ್ತಾರಲ್ಲ ಹಂಗ ಗಾಡಿ ಅಡ್ಡ ಹಾಕಿರಿಪ್ಪ ಏನು ಒಂದೊಂದು ಕುರ ಒಂದೊಂದು ಉರ ಏನಾಗಿರ್ತೈತಿ ಮೂರ್ ಮೂರ್ ಸೀಟ್ ಡಿಂಗ್ ಆಗಿರ್ತಾವ ಎಸ್ ಬಗ್ರೈಸ್ ಬಡದ್ ಶೇರ್ ನಿಶಿದಾಗ ಸೆಲ್ಫಿ ವ್ಯಾನ್ ಹತ್ತಿರ್ತಾವ ನಮ್ಗೆ ಯಾವಾಗ ಏನ್ ಅನ್ಸತ್ತಂದ್ರ ನಮ್ಮ ಸೆಲ್ಫಿಗೆ ಬೆನ್ನ ಐತಿ ಅವ್ರ ಬಿದ್ದ ಮನಕಾಲ್ ಪರ್ಕಾಲ್ ಮುಡ್ಕೊಂಡೋಗ್ತಾ ಕೇಟ ಅನಿಸ್ದ ನಾವ್ ಅನ್ನಿತ್ವ ಸೆಲ್ಫಿ ತಕೊಂಡ್ ಕಳ್ಸಿರ್ತೋ ಅದು ಮಾತು ಬೇರೆ ರಘು ನನ್ ಗಾಡಿ ಸಿಂಗಮ್ ಹಾಕ್ತಾರಲ್ಲ ಹೆಂಗ ನಿತ್ತಪ್ಪ ಮುಂದೆ ಒಂದು ನಾಯಿ ಮರಿ ಹೋಗುದಿಲ್ಲ ಅಟ್ಟು ಪೂರ ಪ್ಯಾಕ್ ಮಾಡಿ ಬಿಟ್ಟ ಇನ್ ಇಳದ್ರ ಬರ್ತಾನ ಇಲ್ಲ ಸಣ್ಣಂಗೆ ಡೋರ್ ಓಪನ್ ಆತು ಇನ್ ನಾನು ಅವ್ಯಾ ಯಾರು ನೋಡೋನ್ ತಿಳಿಯತ್ತೆ ಐಟಮ್ ತಗದ್ರಪ್ಪ ಹಿಂಗ ಸೋಮಾತ್ ಏಳು ಏಳೂರಿಗೆ ಸಂಡಾಸ್ ಹೋಗಿ ಬಂದಿಲ್ಲ ನಾ ಅದಿನ ಇಲ್ಲ ಅಂದ್ರೆ ಗೊಜ್ಕೂರ್ ಪರಿಸ್ಥಿತಿನ ನಮ್ಮ ಟೀಮ್ದಾಗ ಒಂದು ಹುಡುಗಿ ಇರ್ತಾ ಸ್ಟೆಪ್ ಎತ್ತ ನೋಡಿರ್ಬೇಕು ಐಕಿ ವಾಯ್ಸ ಚೇಂಜ್ ಆತ ಐಕಿ ಸೌಂಡ್ ಚೇಂಜ್ ಆತ ನಮ್ಮ ಡ್ರಾವರ ಮೂರು ಕಿಲೋಮೀಟರ್ ರೇವರ್ಸ್ ಹೆಂಗ್ ಕೊಡ್ತಾನೆ ಇಂದ ಗಾಡಿ ಅದು ಪ್ರಿಯಾಂಕ ಓಕೆ ಬಟ್ ಆ ಸಿಚುವೇಶನ್ದಾಗ ರಘವನ್ನ ಪಾಪ ಮಾಡಿದ್ದು ಹಿಂಗ ಒಂದು ಏನಾರ ಸ್ವಲ್ಪ ಡೋಸ್ ಕೊಟ್ಟು ಮತ್ತೆ ಭೇಟಿಯಾಗಿ ಮಾತಾಡಿ ಹೋಗುನ ಮಾಡಿದ್ದು ಹೊರತು ನಾವಂತೂ ಅಂತೂ ನಿಲ್ಲಲಿಲ್ಲ ಎಲ್ಲಿ ಭೇಟಿ ಹಾಕುವ ನಾವು ಅಟ್ಟು ಹುಡುಗಿ ಯಾರ್ಯಾರು ಕಾಲ್ ಹೋಗಿತ್ತು ಮಹಾದೇವನಾಗ ಒಂದು ಎರಡು ಕ್ವಾಲ್ ಸೂರಜನಾಗ ಒಂದು ಎರಡು ಕ್ವಾಲ್ ನಿಂದಂತು ನಿಂದಿಂದ ಆಗಿತ್ತು ನನ್ನ ತೆಲಿಯಾಗಿ ಏನು ಬರಾಕತ್ತು ಈ ಕುಡ್ಸಾಯಿ ಹೊಡೆದಿದ್ಲ ಒಬ್ಬನ ಅವ ಕಳ್ಸಾ ನ್ಯಾಮಲ್ ಮಂದಿನ ತಲೆಯಾಗ ಹತ್ತಕ್ಕೆ ನಾಲ್ಕು ವಿಚಾರ ಬರ್ತಾವ್ರಿ ಹೆಂಗ ಆಗಿಬಿಡ್ತಾವ ಹಾಸಿಗಳು ಇನ್ನೂ ಮಠ ನೆಗಿ ರಘು ರಘುನಂದ್ ಫೋನ್ ಬಂದಾಗ ಒಂದ್ಸಲ ನೆಗಿ ಬರೋದ್ ಸಮಾಧಾನ ಆತ ಎಲ್ಲ ನಾ ಮಸ್ಕಿ ಮಾಡು ಸೊ ಏನಿಲ್ಲ ಒಂಥರ ಫ್ರ್ಯಾಂಕ್ ಮಾಡಕ್ ಹೋಗಿದ್ದ ಅದನ್ನ ಹೇಳ್ಬೇಕು ಇವತ್ತು ಏನ್ರಿ ಕ್ಷಮೆ ಇಲ್ರಿ ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ ಆರ್ ಸಿ ಬಿ ಅಭಿಮಾನಿಗಳು ಯಾರು ಹಾ ಇನ್ನು ಇನ್ನೇನು ಜನವರಿ ಮಾರ್ಚ್ ಏಪ್ರಿಲ್ ಚಾಲೂ ಇಲ್ಲ ಜಡ್ತಿ ನೀನು ತಿಂಡಿ ನಾನು ತಿಂಡಿ ಆ ದಯತನಕ ಕೂಡಿ ಇರುದು ರಾತ್ರಿ ಜಗಳ ಚಾಲು ಹಾ ಸೊ ಇನ್ನೊಂದು ಎರಡು ತಿಂಗಳು ಇನ್ನು ಹದಿನೇಳು ವರ್ಷ ಕಾದು ಮೊಮ್ಮಗುರ ಇನ್ನೊಂದು ವರ್ಷ ಆ ಕಪ್ಪು ಎಲ್ಲಿ ಹೋಗಿಲ್ಲ ಅವ್ರ ಅಕ್ಕನು ಎಲ್ಲಿ ಹೋಗಿಲ್ಲ ಹಾ ಈ ಸಲ ಕಪ್ಪ ಆ ಕಪ್ಪು ತಯಾರು ಮಾಡ್ತಾನಲ್ಲ ಸಬ್ ಹಮಾರಾಚ ಬಾರ್ಸ್ತಂಗಿ ಸಾಕು ಸಮಾಧಾನ ಆತು ಸೊ ಆರ್ ಸಿ ಬಿ ಡೈಲಾಗ್ ಒಂದು ಹೇಳಿ ಡೈಂಡಿ ಗೊತ್ತಿ ಹೇಳಿ ಹೇಳ ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ್ ಏ ನಾಕ ಎಂಟತ್ ನೀ ಏನ್ ಹೋಗ ಬೆಳಿಗ್ಗೆ ಎದ್ಯಾರ ಬೇಸಿ ನನಗೆ ಏನಾರು ಹೇಳಕ್ ಐಚ್ ನಾಕ ಎಂಟತ್ತು ಹ ಒಂದ್ ಎಲ್ಲ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡ್ದಿರ್ತಾವ್ ಗದ್ದಲ ಇನ್ನೊಂದ್ ಸಣ್ಣ ವಿಷಯ ಹೇಳಿ ಬಿಡ್ತೇನೆ ಮೊಬೈಲ್ ಎಷ್ಟು ಶೈನಿ ಆಗ್ಯಾರ ಹುಡುಗರು ಅಂತ ಹೇಳಿ ನಮ್ಮ ಮೊನಿ ಬಾಂಬೆ ಒಂಬೆ ಮನಿ ಮನಿನ್ ಗೋಕಾದಾಗ ಇಟ್ಟಿಟ್ಟ ಹುಡುಗರ ಹುಡುಗರದವ್ ಮೂರನಂತೆ ನಾಲ್ಕನಂತೆ ಸ್ವಲ್ಪ ಹುಡಾಳದ್ ಹುಡುಗರು ಸಾಯ್ಲಿ ಹೋಗುದಿಲ್ಲ ಆ ಹುಡುಗರ ಕಾಡಿಬೇಡಿ ನಂಬರ್ ತಗೊಂಡ್ರೆ ನನ್ನ ಕಡೆ ನಾವು ನೀನು ಪಾಲು ಮಾಡ್ತಾ ಹಂಗೆ ಹಿಂಗೈತೆ ರಮೇಶ್ ಒಂದು ಹುಡುಗ ಮೊಬೈಲ್ ನಂಬರ್ ತೊಗೊಂಡು ಹೋದ ಸ್ಟೇಟಸ್ ನೋಡ್ತಾನೆ ಕಾಲ್ ಮಾಡ್ಬೇಡ ಹೊಟ್ಟಂತ ಹೇಳ ಕೊಟ್ಟಿನ ಅವ್ರು ಅವ್ರ ಮನ್ಯಾರ ಕೊಡಂಗಿಲ್ಲ ಕೊಡೋಂಗಿಲ್ಲ ಅವಂಗ ಆ ಹುಡುಗರಿಗೆ ಯಾರಿಗೂ ಮನ್ಯಾಗ ರೊಕ್ಕನ ಕೊಡಂಗಿಲ್ಲ ಇಲ್ಲಿ ಒನ್ ಬೈಟ್ ಅಂತ ಪಿಜಾ ಅಂಗಡಿ ಐತಿ ತಿನ್ನೋ ಆಸೆ ಒಂದು ಐದಾರು ನೂರು ರೂಪಾಯಿ ಯಾವನಾರ ಬೇಕಂತ ವಿಚಾರ ಮಾಡಿದ ಅವರು ಏನ್ ಮಾಡ್ಬೇಕ ನನ್ನ ಪುಟೋಕ್ ಪುಣ್ಯಾತ್ಮ ಪುಣ್ಯಾತ್ಮ ಸ್ಟೇಟಸ್ ಹಾಕಿ ರಾಜನ್ನ ಸ್ಟೇಟಸ್ ನೋಡ್ರಿ ಸ್ಟೇಟಸ್ ನೋಡ್ರಿ ನಾನ್ ನೋಡ್ನಿ ನೋಡಿ ಹಾ ಐನಿ ಮತ್ ನಾಲ್ಕು ಗಂಟೆಗೆ ಹಾಕಿರ ನಿ ಸ್ಟೇಟಸ್ ನೋಡ್ರಿ ಸ್ಟೇಟಸ್ ನೋಡಿ ಮತ್ ಕೇಳಿ ನೋಡಿ ನೋಡಿ ಐದು ಗಂಟೆಗೆ ನಾನ ಫೋನ್ ಹಚ್ಚಿನಿ ನಿಮ್ಗೆ ಏನ್ ಬೇಕಾಯ್ತಿ ಕೇಳಿ ಒಂದ್ ಆರ್ನೂರು ರೂಪಾಯಿ ವಾದುಷಿ ಕೇಳ್ಯಾರ ತಿಳಿಯಾದ್ರೆ ಹುಡುಗರು ಒಂದ್ ಆರ್ನೂರು ರೂಪಾಯಿ ಕೊಟ್ನಿ ಕೊಟ್ಟ ಐದು ನಿಮಿಷ ಸ್ಟೇಟಸ್ ಡಿಲೀಟ್ ಒಂದು ಬಡ್ದಾಗ ಕೂತ್ಕೋಖೋಲ್ಲ ಹೇಳ್ದ ಟುಡೇ ಮೂಡ್ ಗಂಡ ಮಕ್ಕಳ ಆಮೇಲೆ ನನಗ ಈಗ ರೂಪಾಯಿ ಚಂದಂಗ್ ಬಾಯ್ಸಿ ಸುಳ್ಳು ಮಗನ ನಿನಗೆ ಈ ಮೊಬೈಲ್ ತೀರಿಗಳು ಇಂಥವೆಲ್ಲ ಬಂದವ್ ಮಮ್ಮ ಸೊ ಇರ್ಲಿ ಜಾಸ್ತಿ ಅಂತ ಹೇಳಕ್ಕೆ ಇಷ್ಟ ಆರ್ ಸಿ ಬಿಡಾಲ ಹೇಳಿ ಹೇಳಿ ಮೂರು ವರ್ಷ ಆಯ್ತು ನಿಮ್ಮ ಅಕ್ಕನ ಲವ್ ಮಾಡಾಕೈತಿ ಈಗ ನನ್ನ ಮುಂದೆ ಹದಿನೈದು ವರ್ಷ ಆಯ್ತು ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ ಆ ಟೀಮ ಬಿಟ್ಟು ನಿಮ್ಮ ಅಕ್ಕನ್ ಬಿಡ್ತ ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದಿ ಬೆಳಿಗ್ಗೆ ಮಾಡ್ಕೋತಿ ಮಾಡ್ಕೋ ಸೊ ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ಟ್ ಡೈಲಾಗ ಮನೆ ಮನೆ ವೈರಲ್ ಆಗಿತ್ತು ಭಾಳಷ್ಟು ಆಗ್ಯಾವ ಅದ್ರಾಗ ಒಂದು ನನ್ನ ಫೇವ್ರೇಟ್ ಡೈಲಾಗ್ ಹೇಳ ಎಲ್ಲಾ ಬಿಟ್ಟು ಸುಮದು ಇರಕ ಬಿಡು ನೀ ಜಾಸ್ತಿ ಹಾರಾಡಕ್ಕೆ ಹೋಗ್ಬೇಡ ನನ್ನ ಹೊಡಿತಿನೂ ಹೊಡಿತಿನ ಅಂದ್ರಲ್ಲ ಶಿಕ್ಷಕಲ್ಲಿ ಹೊಲಿಗೆ ಹಾಕ್ಸೊಂಡು ಹೋಗ್ಯಾರ ಅಕಸ್ಮಾತ್ ನನ್ನ ತನಕ ನಾ ಬಂದ್ರ ನಿನಗ ಹೊಲಿಗೆ ಅಲ್ಲ ಸೀದಾ ಹೊಲಿಗೆ ಬರ್ಸೋದು ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದಗಳು ಲಪಂಗ್ ರಾಜ ಅವರಿಗೆ ಒಂದ್ಸಲ ಜೋರ್ ಚಪ್ಪ